ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ ನೋಡಿ, I P L ನಡೀತಾ ಇದೆ. ಅದೇ ರೀತಿಯಾಗಿ I S P L ಅಂತ ನಡೆಸೋದಕ್ಕೆ ಬಿ ಸಿ ಸಿ ಐ ಮುಂದಾಗಿದೆ ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಮುಂಚೆ ಹೇಳಿದ್ದೆ. I C I S P L ಅನ್ನೋದಕ್ಕಿಂತ ಟಿ ಟೆನ್ ಲೀಗನ್ನು ನಡೆಸಬೇಕು ಅಂತ ಮುಂದಾಗಿದೆ ಅಂತ ಹೇಳಿದ್ದೆ. ಆ ವಿಚಾರವಾಗಿ ಒಂದೆರಡು ಅಪ್ಡೇಟ್ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲನ್ನು ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಸ್ನೇಹಿತರೆ ನೋಡಿ, ಇದು I S P L ಅಂದರೆ ಇಂಡಿಯನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್. ಇದರಲ್ಲಿ ಸುಮಾರು ಆರು ತಂಡಗಳು ಇರ್ತವೆ. ಅವು ಯಾವ್ಯಾವು ಅಂದರೆ ಮುಂಬೈ, ಹೈದರಾಬಾದ್, ಬೆಂಗಳೂರು, ಚೆನ್ನೈ, ಕಲ್ಕತ್ತಾ ಮತ್ತು ಶ್ರೀನಗರ. ಈ ಆರು ಟೀಮ್ಗಳು I S P ಎಲ್ನಲ್ಲಿ ಇರ್ತವೆ. ಆಮೇಲೆ ಜಾಸ್ತಿ ಆದರೂ ಆಗ್ಬೋದೇನೋ ಗೊತ್ತಿಲ್ಲ. ಈ I S P L ಅಂದರೆ ಸ್ಟ್ರೀಟಲ್ಲಿ ಆಡ್ತಕ್ಕಂತಹ ಹುಡುಗರನ್ನ ರೆಡಿ ಮಾಡ್ತಕ್ಕಂಥದ್ದು. ಈಗ ಗಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರಲ್ಲ ಅದು. ಈ ಟೂರ್ನಿಮೆಂಟ್ ಏನಿದ್ರು ಲೆದರ್ ಬಾಲ್ ಟೂರ್ನಿಮೆಂಟ್ ಅಲ್ಲ, tennis ball tournament. Leather ball ಅಂದರೆ ಅದೇ ಇವರೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ಲಾಗೆಲ್ಲ ಆಡ್ತಾರಲ್ಲ I P ಎಲ್ಲು, ಅವೆಲ್ಲ ಲೆದರ್ ಬಾಲ್ ಟೂರ್ನಿಮೆಂಟ್ ಅವೆಲ್ಲ. ಆದರೆ ಇದು ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್. ಯಾವುದೇ ಕಾರಣಕ್ಕೂ ಲೆದರ್ ಬಾಲನ್ನು ಬಳಸೋದಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ರೋಡ್ ರೋಡಲ್ಲಿ ಆಡ್ತಾರಲ್ಲ ಕ್ರಿಕೆಟ್ನ, ಅವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ತಗೊಂಬಂದಿರೋ ಒಂದು ಆಯೋಜನೆ. ಸ್ನೇಹಿತರೆ, ಮತ್ತೆ ಇದು ಯಾವ ಥರ ನಡೆಯುತ್ತೆ ಅಂದರೆ ನೀವು ಕೂಡ ಹೋಗಿ ಅದನ್ನು ಆಡ್ಬೋದು. ಯಾವ ಥರ ಅನ್ನೋದಾದರೆ ಟಿ ಟೆನ್ ಡಾಟ್ ಕಾಮ್ ಅಂತ ಹೇಳಿಬಿಟ್ಟು ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಜಾಯ್ನಿಂಗ್ ಪ್ರೋಸೆಸ್ ಎಲ್ಲ ಇದೆ. ಮತ್ತು ಒಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಫೀಸ್ ಇದೆ. ಅದನ್ನು ಕಟ್ಟಿ ನೀವು ಕೂಡ ಆಡ್ಬೋದು. ಆಡ್ಬೋದು ಅಂದರೆ ಸ್ಟ್ರೈಟಾಗಿ ನಿಮಗೆ ಟೀಮಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಆದಂಥ ಸೆಲೆಕ್ಷನ್ ಪ್ರೋಸೆಸ್ ತುಂಬಾ ಇದೆ, ಇಂಟರ್ವ್ಯೂ ಇದೆ. ಮತ್ತು ಅದಕ್ಕೆ ಆದಂಥ ಏನೇನಿದೆ, ಗೋಲ್ಡ್ ಟಿಕೆಟ್ ಅಂತ ಕರೀತಾರೆ ಸ್ಟಾರ್ಟಿಂಗು. ಗೋಲ್ಡ್ ಟಿಕೆಟಲ್ಲಿ ನೀವೇನಾದರೂ ಪಾಸ್ ಆದರೆ ಗ್ರೀನ್ ಟಿಕೆಟ್ ಅಂತ ಕರೀತಾರೆ. ಗ್ರೀನ್ ಟಿಕೆಟಲ್ಲಿ ನೀವೇನಾದರೂ ಪಾಸ್ ಆದರೆ ಬ್ಲೂ ಟಿಕೆಟನ್ನು ಕೊಡ್ತಾರೆ. ಬ್ಲೂ ಟಿಕೆಟ್ ಆದಮೇಲೆ ನೀವು ಸೆಲೆಕ್ಷನ್ ಆದ್ರಿ ಅಂತ. ಅದ್ರದ್ದು ಕೂಡ ಇದೇ ಥರ I P L ಥರನೇ ಆಕ್ಷನ್ ಇದೆ. ನಿಮ್ಮನ್ನು ಯಾವ ತಂಡ ಎಷ್ಟಕ್ಕೆ ಬೇಕಾದ್ರೂ ಖರೀದಿ ಮಾಡ್ಬೋದು. ನಿಮ್ಮ ಟ್ಯಾಲೆಂಟನ್ನು ನೀವು ತೋರಿಸ್ಬೇಕು ಅದರಲ್ಲಿ ಅಂತ ಹೇಳ್ತಾ, ಮತ್ತು ಈ ಒಂದು ಇದ್ರದ್ದು ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳ ಹದಿನಾಲ್ಕು, ಇವತ್ತ ಐದು ಡೇಟು, ಇನ್ನು ಒಂಬತ್ತೇ ದಿವಸ ಇರೋದು. ಮತ್ತು ಲೀಗು ಸ್ಟಾರ್ಟ್ ಡೇಟ್ ಬಂದುಬಿಟ್ಟು ಮಾರ್ಚ್ ಎರಡನೇ ತಾರೀಕು. ನೋಡಿ ಸ್ನೇಹಿತರೆ, ಈ ಒಂದು ವಿಭಿನ್ನ ರೀತಿಯಾದಂತಹ ಆಲೋಚನೆ ಬಿ ಸಿ ಸಿ ಐಗೆ ಬಂದಿದೆ. ಬಿ ಸಿ ಸಿ ಐ ಇದನ್ನು ಯಾಕೆ ತಂದಿದೆ ಅಂದರೆ, ಲೋಯರ್ ಲೆವೆಲ್ಲಿಂದ ನೋಡಿ ಎಷ್ಟೋ ಜನ ಹಳ್ಳಿಗಳ ಕಡೆ ಕ್ರಿಕೆಟನ್ನು ಆಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಎಬಿಲಿಟಿ ಇರುತ್ತೆ. ಫೋರ್ ಹೊಡೆಯೋದು, ಸಿಕ್ಸ್ ಹೊಡೆಯೋದು, ಚೆನ್ನಾಗಿ ಆಡೋ ಎಬಿಲಿಟಿ ಇದೆ. ಆ ಪ್ರತಿಭೆಯನ್ನು ಗುರುತಿಸಿ ಆ ಲೆವೆಲ್ಗೆ ತಗೊಂಡೋಗುವಂತಹ ಒಂದು ಅವಕಾಶ ಇರೋದಿಲ್ಲ, ಅವರೆಲ್ಲರಿಗೂ ಕೂಡ ಅವಕಾಶ ಇರೋದಿಲ್ಲ. ಮತ್ತು ಲೆದರ್ ಬಾಲಲ್ಲಿ ಆಡ್ತಕ್ಕಂಥ ಅವಕಾಶ ಸಿಗೋದೇ ಇಲ್ಲ. ಲೆದರ್ ಬಾಲು ಕೂಡ ಸಿಗೋದು ಕಷ್ಟ. ಲೆದರ್ ಬಾಲಲ್ಲಿ ಅವಕಾ ಆಡೋ ಅವಕಾಶ ಅಂತೂ ಸಿಗೋದೇ ಇಲ್ಲ. ಹಳ್ಳಿಗಳ ಕಡೆ ಟೆನ್ನಿಸ್ ಬಾಲ್ ಕೊಡಿಸೋದೇ ಕಷ್ಟ, ಲೆದರ್ ಬಾಲ್ ಇನ್ನೆಲ್ಲಿ ಕೊಡಿಸ್ತಾರೆ? ಮತ್ತು ಲೆದರ್ ಬಾಲಲ್ಲಿ ಆಡಬೇಕು ಅಂತಂದರೆ ಅದರದ್ದೇ ಆದಂತಹ ಸೇಫ್ಟಿ ಮೆಷರ್ಮೆಂಟ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಹೆಲ್ಮೆಟ್ ಹಾಕ್ಕೋಬೇಕಾಗುತ್ತೆ, ಪ್ಯಾಡ್ಗಳು ಹಾಕ್ಕೋಬೇಕಾಗುತ್ತೆ, ಕೈ ಗ್ಲೌಸ್ಗಳನ್ನ ಹಾಕ್ಕೋಬೇಕಾಗುತ್ತೆ, ಶೂಗಳನ್ನ ಹಾಕ್ಕೋಬೇಕಾಗುತ್ತೆ. ಈ ಥರ ಎಲ್ಲ ಪ್ರೋಸೆಸ್ ಇರುವಾಗ ಅದಕ್ಕೆಲ್ಲ ಹಣ ವ್ಯಯಿಸೋದು ಹಳ್ಳಿಯಿಂದ ಅಷ್ಟೊಂದು ದುಡ್ಡು ಇರೋದಿಲ್ಲ ಹಳ್ಳಿನಲ್ಲಿ. ಸೊ ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ತಗೊಂಬಂದಿರೋ ಒಂದು ಪ್ರೋಸೆಸ್ ಇದು I S P L, Indian Space Street Premier League ಅಂತ ಹೇಳಿಬಿಟ್ಟು. ಸ್ನೇಹಿತರೆ, ನಿಮಗೇನಾದರೂ I S P ಎಲ್ಲಲ್ಲಿ ಆಡೋ ಆಸೆ ಇದ್ದರೆ ನೀವು ಕೂಡ ಪ್ರಯತ್ನ ಪಡಿ. ಪ್ರಯತ್ನ ಪಡೋದಷ್ಟೇ ಅಲ್ಲ, ನೀವಲ್ಲಿ ಸೆಲೆಕ್ಟ್ ಆಗಬೇಕು. ಅದು ಅಷ್ಟು ಈಸಿ ಅಲ್ಲ. ಇಡೀ ದೇಶನೇ ಅದಕ್ಕೆ ಅಪ್ಲಿಕೇಶನ್ ಹಾಕಿರುತ್ತೆ, ಹೌದಲ್ವಾ? ಇಡೀ ದೇಶನೇ ಅದಕ್ಕೆ ಅಪ್ಲಿಕೇಶನ್ ಹಾಕಿರಬೇಕಾದ್ರೆ ನೀವು ಯಾರಲ್ಲೂ ಇರಲಾರ್ದಂತಹ ಒಂದು ಸ್ಕಿಲ್ಲು, ಟ್ಯಾಲೆಂಟನ್ನು ನೀವು ಅಲ್ಲಿ ತೋರಿಸಿದ್ರೆ ಮಾತ್ರನೇ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಸ್ನೇಹಿತರೆ ನೋಡಿ, ಟಿ ಟೆನ್ ಕೂಡ ಒಂಥರ ಮಜಾ ಇರುತ್ತೆ, ಹೌದಲ್ಲ? ಟಿ ಟ್ವೆಂಟಿ ಥರ ಅಲ್ಲ, ಕಡಿಮೆ ಬಾಲ್ಸ್ ಜಾಸ್ತಿ ರನ್ನನ್ನು ಹೊಡಿತಾರೆ. ಮತ್ತು ಇದರಲ್ಲಿ ಇನ್ನೊಂದೇನಿದೆ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ಈ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದಾರಲ್ಲ, ಅವರು ಎಂಟ್ರಿ ಆಗೋದಿಲ್ಲ. ಬಿಲೋ ಟ್ವೆಂಟಿ ಫೈವ್ ಏಜರ್ ಮಾತ್ರನೇ ಇಲ್ಲಿ ಆಡಿಸ್ತಾರಂತೆ. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಇದೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನೀವು ಕೂಡ ಒಂದು ವೇಳೆ I S P L ಆಡಬೇಕು ಅನ್ನೋದಾದರೆ ಟಿ ಟೆನ್ ಡಾಟ್ ಕಾಮ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಜಾಯಿನ್ ಆಗಿ ಸಾವಿರದ ನೂರ ಎಪ್ಪತ್ತು ರೂಪಾಯಿ ಫೀಸನ್ನು ಪೇ ಮಾಡಿ ನೀವು ಕೂಡ ಆಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.